ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪನ್ನೀರ್ ಬಟರ್ ಮಸಾಲ ಗ್ರೇವಿನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪನ್ನೀರ್ ತೊಗೊಂಡಿದ್ದೀನಿ ಅಮೂಲ್ ಅವ್ರದ್ದು, ಅವನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ಅದು ಸ್ವಲ್ಪ ಫ್ರಿಡ್ಜ್ಗೆ ಇಟ್ಟಿದ್ವಲ್ವ, ಸ್ವಲ್ಪ ಜಾಸ್ತಿ ದಿನವೇ ಆಗಿತ್ತು ತಂದು, ಆಗ ತಂದು ಫ್ರೆಶ್ಶಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಟೊಮೊಟೊ, ಈರುಳ್ಳಿ, ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕಸ್ತೂರಿ ಮೆಂತಿ, ಉಪ್ಪು, ಅರಿಶಿನ, ಬಟರ್ ತಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಪನ್ನೀರ್ನು ಸಹ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹುರ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಬಟರ್ ಹಾಕ್ಕೊಂಡು ಮತ್ತು ಈರುಳ್ಳಿ ಒಂದೆರಡು, ಶುಂಠಿ, ಬೆಳ್ಳುಳ್ಳಿ, ಒಂದು ಏಲಕ್ಕಿ ಕಾಯಿ ಒಂದರಿಂದ ಎರಡು, ಮತ್ತು ಲವಂಗ ಚಕ್ಕೆ ಹಾಕ್ಕೊಂಡಿದ್ದೀನಿ ಒಂದು ಒಂದು ಇಂಚಷ್ಟು, ಒಂದು ನಾಲ್ಕು ಲವಂಗ, ಒಂದು ಹತ್ತರಿಂದ ಒಂದು ಹನ್ನೆರಡು ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನು ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಹುರಿದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೊಟೊ ಎರಡು ತಗೊಂಡಿದ್ದೀನಿ, ಟೊಮೊಟೊನೂ ಸಹ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊನು ಸಹ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರಿದು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು ಇದಕ್ಕೆ. ಈ ಗ್ರೇವಿಗೆ ನಾವೇ ಪನ್ನೀರು ಸಹ ಮಾಡ್ಕೊಳ್ಬಾರ್ದು, ಯಾವಾಗೋ ಒಂದು ಸಲ ಮಾಡೋದಕ್ಕೆ ಯಾಕೆ ರಿಸ್ಕ್ ತಗೊಂಡು ಅಂತ ಮಾಡಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಒಂದೇ ಒಂದು ನೂರು ಗ್ರಾಮಷ್ಟು ತರಿಸಿದ್ದೆ. ನಮ್ಮ ಮನೆಯವರು ಮಲ್ಸಂದ್ರಕ್ಕೆ ಹೋಗಿದ್ದರು, ಹಾಗಾಗಿ ತರಿಸಿದ್ದೆ. ತರಿಸಲೇ ಒಂದು ವಾರ ಆಗಿತ್ತು. ಸ್ವಲ್ಪ ಕ್ಯೂಬ್ಸ್ ಎಲ್ಲ ನೀಟಾಗಿ ಬರ್ತಿರಲಿಲ್ಲ ಕಟ್ ಮಾಡೋದಕ್ಕೆ. ಈ ಕಡೆ ಒಂದು ಪಾನ್ ಇಟ್ಕೊಂಡು ಬಟರ್ ಹಾಕ್ಕೊಳ್ತಿದ್ದೀನಿ, ಒಂದು ಸ್ಪೂನ್ ಬಟರು ಮತ್ತು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ಬಟರ್ ಕಾದಾದ ನಂತರ ಕಸ್ತೂರಿ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು, ಒಂದು ಚಿಟಿಕೆ ಅರಿಶಿನ, ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆದ ನಂತರ ಮಸಾಲೆ ರುಬ್ಬಿಟ್ಕೊಂಡಿರ್ತೀನಲ್ವ, ಅದನ್ನು ಸಹ ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ಮಸಾಲೆನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಚಪಾತಿಗಲ್ವ ಮಾಡ್ಕೊತಿರೋದು, ಯಾವ ತಿಕ್ನೆಸ್ಸಿಗೆ ಬೇಕೋ ಆ ತಿಕ್ನೆಸ್ಸಿಗೆ ಗ್ರೇವಿಗೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದಮೇಲೆ ಬೇಯಬೇಕು, ಒಂದು ಐದು ನಿಮಿಷ ಬೇಯಿಂದರೆ ಸಾಕು. ಎಲ್ಲ ಹುರಿದು ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಗ್ರೇವಿನ.
ಮತ್ತು ಇದನ್ನು ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿರ್ತೀವಲ್ವ ಪನ್ನೀರನ್ನ, ಅದನ್ನು ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಳ್ತೀನಿ. ಒಂದು ಐದು ನಿಮಿಷ ಬೇಯಿಸ್ಕೊಂಡ ನಂತರ ಫ್ರೆಶ್ ಕ್ರೀಮು ಸಹ ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ಗಟ್ಟಿಗಾಗಿತ್ತು, ಫ್ರಿಡ್ಜ್ಗೆ ಇಟ್ಟಿದ್ನಲ್ವ, ಹಾಗಾಗಿ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೆಂತಿನೂ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಈ ಕಡೆ ಚಪಾತಿನೂ ಸಹ ಮಾಡ್ಕೊಳ್ತಾ ಇದ್ದೆ. ಚಪಾತಿ ಜೊತೆ, ಪೂರಿ ಜೊತೆ ಮತ್ತು ಪರೋಟ ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ. ಪನ್ನೀರ್ ಬಟರ್ ಮಸಾಲ ಗ್ರೇವಿ ಚೆನ್ನಾಗಿ ಬಂದಿತ್ತು. ನಾನು ಇದು ಎರಡನೇ ಸಲ ಅನಿಸುತ್ತೆ ಟ್ರೈ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಇದೇ ರೀತಿ ಚೆನ್ನಾಗಿರುತ್ತೆ. ಒಳ್ಳೆಯದಲ್ವ ಪನ್ನೀರು, ಹಾಗಾಗಿ ಒಂದು ವಾರಕ್ಕೊಂದು ಸಲ ನಾವು ತಿನ್ನಬೇಕು. ಇಲ್ಲಿ ಚಪಾತಿ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ಎಲ್ಲ ಆದ ನಂತರ ಸ್ವಲ್ಪ ಬೀರಾಗ ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ಬೇಕಿತ್ತು, ಎಲ್ಲ ತೆಗ್ದಿಟ್ಟಿದ್ದೆ. ಆಚೆ ಒಂದು ಚಾಪೆ ಹಾಕ್ಬಿಟ್ಟು, ಇದು ನನ್ನ ಮದುವೆ ಸೀರೆ, ನನ್ನ ಮಗಳಿಗೆ ಲಂಗ ಬ್ಲೌಸ್ ಹೊಲ್ಸಿದ್ದೆ. ಚೆನ್ನಾಗಿ ಕೂರುತ್ತೆ, ನೀಟ್ ನೀಟಾಗಿ ಕೂರುತ್ತೆ ಈ ಸೀರೆ. ಅವಳ ಲಂಗ ಬ್ಲೌಸು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಲಂಗ ಬ್ಲೌಸ್ ಹೊಲ್ಸೋಣ ಅಂತ ಹೊಲ್ಸಿದ್ದೆ. ಅದು ನನ್ನ ಮಗಳದೆಲ್ಲ ಬಟ್ಟೆಗಳೆಲ್ಲ ನೀಟಾಗೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಎಲ್ಲ ಆಚೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಊರಿಗೆ ಓಡಾಡ್ಕೊಂಡು ಕೂತ್ಕೊಂಡೆ, ಜಾತ್ರೆ ಕ್ಲೀನಿಂಗ್ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ನಮ್ಮನೆ ಕೆಲಸ ಮಾಡ್ಕೊಂಡಿರಲಿಲ್ಲ. ಅವತ್ತಿಂದ ಅವತ್ತಿ ಸ್ವಲ್ಪ ಮಾಡಿಕೊಂಡು ಹೋಗಿದ್ನಲ್ವ ಜಾತ್ರೆಗೆ ಅಂತ, ಒಂದು ನಾಲ್ಕು ದಿನ ಅಲ್ಲೇ ಇದ್ದೆ ಊರಲ್ಲಿ. ಹಾಗಾಗಿ ಸ್ವಲ್ಪ ನಮ್ಮನೆ ಕೆಲಸ ಹಾಗೇ ಇತ್ತು, ಇದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಊರಿಗೆ ಹೋಗಿದ್ವಲ್ವ, ಅಲ್ಲೂ ಸಹ ಬಟ್ಟೆಗಳೆಲ್ಲ ತಗೊಂಡೋಗಿರೋದನ್ನು ಸಹ ಯಾವೂ ಜೋಡಿಸ್ಕೊಂಡಿರಲಿಲ್ಲ, ಬಂದೆಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಇದು ರೆಡಿ ಲಂಗ ಬ್ಲೌಸು ಚೆನ್ನಾಗೈತೆ. ಲಂಗ ಬ್ಲೌಸ್ಗಳೆಲ್ಲ ಒಂದು ಕಡೆ, ಮತ್ತು ಅವಳದೇ ಇದು ಒಂದು ಕಡೆ ಸೈಡ್ ಬೀರು ಅವಳದೇ, ಈ ಕಡೆ ಎಲ್ಲ ಅವಳದು ಲಾಕರ್ ಒಳಗೆ ಪರ್ಸು ಮತ್ತು ಜಡೆದು ಎಲ್ಲ ಇಟ್ಕೊಂಡವಳೆ. ಲಂಗ ಬ್ಲೌಸ್ ಎಲ್ಲ ಒಂದು ಕಡೆ ಮಡ್ಚಿಟ್ಕೊಳ್ತಾ ಇದ್ದೆ. ಎಷ್ಟು ಮಡ್ಚಿಟ್ಟರು ಹಂಗೆ ಎಲ್ಲ ಕಿತ್ತಾಕ್ಬಿಡ್ತಾಳೆ. ಒಂದು ಬಟ್ಟೆ ತಕ್ಕೊಳಕ್ಕೆ ಹೋಗಿ ಎಲ್ಲ ಕಿತ್ತಾಕ್ತಾಳೆ. ಲೆಹಂಗಗಳೆಲ್ಲ ಒಂದು ಕಡೆ ಮಡ್ಚಿಟ್ಕೊಳ್ತಾ ಇದ್ದೆ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ಸ್ವಲ್ಪ ಊರಿಗೆ ಹೋಗಿದ್ದರಿಂದ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇದು ರೆಡಿ ಸೀರೆ ಚೆನ್ನಾಗೈತೆ, ಐದು ನಿಮಿಷದೊಳಗೆಲ್ಲ ಉಟ್ಕೊಳ್ಬೋದು. ಹೋದ ಸಲ ದೀಪಾವಳಿಗೇನೋ ತೊಗೊಂಡಿದ್ದು. ಇದು ಸ್ವಲ್ಪ ಆಗಲ್ಲ, ಇದು ಪ್ಯಾಂಟು, ಇದು ಜೀನ್ಸ್ಗಳೆಲ್ಲ ಅವನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ, ನಮ್ಮ ಅಕ್ಕನ ಮಗಳಿಗೆ ಯಾರಿಗಾರ ಕೊಡೋಣ ಅಂತೇಳಿ. ಇದು ಮೂರು ಜೀನ್ಸು ಸಹ ಆಗಲ್ಲ. ಇದು ಟೀ ಶರ್ಟು ಮತ್ತು ಜೀನ್ಸ್ಗಳೆಲ್ಲ ಅವನ್ನೆಲ್ಲ ಬೇರೆ ಕೆಳಗಡೆ ಯಾವ ಯೂಸ್ ಮಾಡಲ್ವೋ ಅವೆಲ್ಲ ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ.
ಹಬ್ಬಕ್ಕೆ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಐತೆ, ಇನ್ನೂ ಮಾಡ್ಕೊಂಡಿಲ್ಲ. ಏನು ಡೀಪ್ ಕ್ಲೀನ್ ಅಂತಲೇ ಏನು ಮಾಡ್ಕೊಳಲ್ಲ, ಡೈಲಿ ಒಂದೊಂದು ಥರ ಕ್ಲೀನ್ ಮಾಡ್ಕೊಳ್ತೀನಲ್ವ. ಅಡುಗೆ ಮನೆ ಒಂದಿನ, ರೂಮೆಲ್ಲ ಒಂದಿನ, ಕಿಟಕಿ ಕರ್ಟನ್ಗಳೆಲ್ಲ ಒಂದಿನ ತೊಳಿಬೇಕು. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಒಂದು ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ನಿಮ್ಮದೆಲ್ಲ ಕ್ಲೀನಿಂಗ್ ಇದ್ದಾಯ್ತಾ ಯುಗಾದಿ ಹಬ್ಬದ್ದು? ಇದೇ ನಮಗೆಲ್ಲ ಹೊಸ ವರ್ಷ ಅಲ್ವಾ, ಹಾಗಾಗಿ ಎಲ್ಲರೂ ಸಹ ಹೊಸ ಬಟ್ಟೆ ತೊಗೊಳ್ತಾರೆ. ಇದಕ್ಕೆ ನಮ್ಮನೆಗೂ ತರಬೇಕು, ನನ್ನ ಮಗಳು ಬರ್ಡೇ ಬೇರೆ ಇದೆ ಮುಂದಿನ ತಿಂಗಳು ಐದನೇ ತಾರೀಕು, ಏಪ್ರಿಲ್ ಐದಕ್ಕೆ ಬರ್ತಡೇ ಐತೆ. ಮತ್ತು ಹಬ್ಬಕ್ಕೂ ಸಹ ಬಟ್ಟೆನೂ ತೊಗೊಂಬಂದಿಲ್ಲ ಅವಳಿಗೆ, ತೊಗೊಂಬರ್ಬೇಕು. ಇದೊಂದು ಜೀನ್ಸು ಚೆನ್ನಾಗೈತೆ, ಯಾವಾಗಲೂ ಹಾಕ್ಕೊತಾನೆ ಇರ್ತಾಳೆ ಇದೊಂದು ಜೀನ್ಸ್ ಇವಳು. ಈ ಕಡೆ ಸ್ವೆಟ್ರುಗಳೆಲ್ಲ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಇನ್ನೇನು ಚಳಿಗಾಲ ಮುಗೀತಲ್ವಾ, ಇನ್ನು ಮಳೆಗಾಲ ಚಳಿಗಾಲಕ್ಕೆ ಆ ಸ್ವೆಟ್ರುಗಳು ತೆಗಿಯೋದು. ಈ ಕಡೆ ನಾನು ಬ್ಲೌಸ್ಗಳು ಸಹ ಎಲ್ಲ ಮಡ್ಚಿಟ್ಕೊಳ್ತಾ ಇದ್ದೀನಿ. ಊರಿಗೆ ತಗೊಂಡೋಗಿದ್ನಲ್ವಾ ಸ್ಯಾರಿಗಳ್ನೆಲ್ಲ, ಅವನ್ನೂ ಸಹ ಎತ್ತಿಟ್ಕೊಳ್ತಾ ಇದ್ದೆ. ಊರಿಗೆ ಹೋಗಿ ಬಂದಾಗಿಂದ ಏನೂ ಮಡ್ಚಿಟ್ಕೊಂಡಿರಲಿಲ್ಲ. ಇವತ್ತೆಲ್ಲ ಸ್ವಲ್ಪ ಫ್ರೀ ಇದ್ದೆ. ಮಧ್ಯಾಹ್ನ ಅಡುಗೆ ಕೆಲಸ ಏನಿರಲಿಲ್ಲ, ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಚಪಾತಿ ಮಾಡಿದ್ನಲ್ವ, ಹಾಗಾಗಿ ಗ್ರೇವಿನೂ ಸಹ ಇತ್ತು, ಚಪಾತಿನೂ ಇತ್ತು, ಅದಕ್ಕೆ ಬಿಟ್ಟಿದ್ದೆ. ನಾನು ಒಬ್ಬಳೇ ಮಧ್ಯಾಹ್ನ ಅಷ್ಟು ಊಟ ಏನು ನಮ್ಮ ಮನೆಯವ್ರು ಇರಲ್ಲ ಮಧ್ಯಾಹ್ನ ಟೈಮು, ಅದಕ್ಕೆ ನನಗೆ ಒಬ್ಬಳಿಗೆ ಅಲ್ವಾ ಸಾಕು ಅಂತ ಹೇಳಿ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಬೀರ್ ಅಂತ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ನಾರ್ಮಲ್ ಬ್ಲೌಸ್ ಎಲ್ಲ ಒಂದು ಕಡೆ, ವರ್ಕ್ ಬ್ಲೌಸ್ ಎಲ್ಲ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಸೀರೆ ತಗೊಂಡೋಗಿದ್ದೆ ಊರಿಗೆ, ಊರಿಂದ ತೊಗೊಂಡು ಬಂದಿದ್ದೆ. ನನ್ನ ಮಗಳು ಹುಟ್ಟಿದ್ಲಲ್ವ ಈ ಸೀರೆ, ನೈಟು ಆರತಿ ಒತ್ ಹೊತ್ಕೊಂಡಿದ್ಲಲ್ವ, ಅದನ್ನು ಸಹ ಎತ್ತಿಟ್ಟಿರಲಿಲ್ಲ, ಅದನ್ನು ಸಹ ನೀಟಾಗೆಲ್ಲ ಮಡಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಅವಳಿಗೆ ಅಂತಲೇ ಹೊಲ್ಸಿರೋ ಬ್ಲೌಸು, ಚೆನ್ನಾಗಿ ನೀಟಾಗಿ ಕೂರುತ್ತೆ ಅವಳಿಗೆ. ಹಾಗಾಗಿ ಈ ಕಡೆ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಕಡೆ ಎಲ್ಲ ನಾರ್ಮಲ್ ಬ್ಲೌಸು, ಒಂದು ಕಡೆ ವರ್ಕ್ ಬ್ಲೌಸು, ಒಂದು ಕಡೆ ಅವಳದು ಕಾಟನ್ಸ್ ಫ್ರಾ ಫ್ರಾಕ್ಗಳು, ಅವಳಿಗೆ ಆಗದಿಲ್ಲ ಆಗಲ್ವಲ್ಲ ಅವೆಲ್ಲ ಒಂದು ಕಡೆ, ಮತ್ತು ಇವೆಲ್ಲ ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಸೀರೆ ಚೆನ್ನಾಗೈತೆ, ನೀಟಾಗಿ ಕೂರುತ್ತೆ ಈ ಸೀರೆ. ಒಂದೊಂದು ಹಂಗೆ ಕಂಫರ್ಟಬಲಾಗಿ ಇಲ್ಲ ಅಂದರೆ ನಮಗೆ ಉಡೋಕ್ಕೆ ಇಷ್ಟ ಆಗಲ್ಲ. ಕಂಫರ್ಟಬಲಾಗಿ ಯಾವ ಇರ್ತಾವೋ ಅವನ್ನೇ ಉಡಬೇಕು ಅನಿಸುತ್ತೆ. ಇದು ನೀಟಾಗಿ ಕೂರುತ್ತೆ, ಹಾಗಾಗಿ ಇದೇ ಜಾಸ್ತಿ ಉಡ್ತೀನಿ ನಾನು. ಈ ಕಡೆ ಎಲ್ಲ ಲಂಗ ಬ್ಲೌಸುಗಳೆಲ್ಲ ಒಂದು ಕಡೆ, ಮತ್ತು ಲೆಹಂಗಗಳೆಲ್ಲ ಒಂದು ಕಡೆ, ಈ ಕಡೆ ಇವೆಲ್ಲ ಇಟ್ಕೊಳ್ಳಲ್ಲ. ಫ್ರಾಕ್ಸ್ ಒಂದು ಸ್ವಲ್ಪ ಆಗಲ್ಲ, ಜೀನ್ಸು ಮತ್ತು ಫ್ರಾಕ್ಗಳು ಇವೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಯೂಸ್ ಮಾಡ್ದಿಲ್ದವೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬ್ಯಾಗ್ಗಳೆಲ್ಲ ಮಡ್ಚಿಟ್ಕೊಳ್ಬೇಕಾಗಿತ್ತು. ಎಲ್ಲ ಊರಿಗೆಲ್ಲ ತಗೊಂಡೋಗಿದ್ನಲ್ವ, ಅದನ್ನು ಸಹ ಮಚ್ ಮಡ್ಚಿಟ್ಟಿರಲಿಲ್ಲ, ಅದನ್ನು ಎಲ್ಲ ಸಹ ಮಡ್ಚಿಟ್ಕೊಳ್ಳೋಣ ಅಂತ ಹೇಳಿ ತೆಗೆದಿಟ್ಕೊಳ್ತಾ ಇದ್ದೀನಿ.
ಇದು ಯೂನಿಫಾರ್ಮು ಹೋದ ಸಲ ಚೇಂಜ್ ಮಾಡಿದ್ದಾರೆ ಸಿಕ್ಸ್ತಿಗೆ, ಹಾಗಾಗಿ ಅದನ್ನು ಹಂಗೆ ಎತ್ತಿಟ್ಟಿದ್ದೆ. ಈ ಕಡೆ ಬ್ಲೌಸ್ಗಳು ಯಾರಾದರೂ ಕೊಟ್ಟಿರ್ತಾರಲ್ವ, ಅದನ್ನೆಲ್ಲ ಒಂದು ಬ್ಯಾಗಿಗೆ ಹಾಕಿ ಇಟ್ಟಿದ್ದೆ. ಅದೆಲ್ಲ ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ನನ್ನ ಕಡೆದು ಸ್ವಲ್ಪ ಬೀರು ಸಹ ಕ್ಲೀನ್ ಮಾಡ್ಕೊಳ್ಬೇಕಿತ್ತು. ಇದೇ ಒಂದು ಎರಡು ಅವರ್ ಹಿಡೀತು. ಬ್ಯಾಡದಿಲ್ದವೆಲ್ಲ ಎತ್ತಿಟ್ಕೊಂಡು ಬೇಕಾಗಿರೋವೆಲ್ಲ ನೀಟಾಗಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸೈಡೆಲ್ಲ ನನ್ನ ಡ್ರೆಸ್ಸು ಮತ್ತು ಸ್ವಲ್ಪ ಸೀರೆಗಳೆಲ್ಲ ಇಟ್ಕೊಂಡಿದ್ದೀನಿ. ನಾನು ಡ್ರೆಸ್ ಏನು ಜಾಸ್ತಿ ಟಾಪ್ಸ್ ತಗೊಳ್ಳಲ್ಲ, ನನಗೇನೋ ಇಷ್ಟ ಆಗಲ್ಲ ಟಾಪ್ ತೊಗೊಳಕ್ಕೆ. ಡ್ರೆಸ್ ಮೆಟೀರಿಯಲ್ಸ್ ತಗೊಂಡು ಸ್ಟಿಚಿಂಗ್ ಮಾಡಿಸ್ಕೊಳ್ತೀನಿ.
ಜಾಸ್ತಿ ಸ್ಟಿಚಿಂಗ್ ಮಾಡಿಸಿರೋದೇ ಇರೋದು ನನ್ನ ಹತ್ರ. ಇವೆಲ್ಲ ಸ್ಯಾರಿಗಳು ಹ್ಯಾಂಗರ್ಗೆ ಹಾಕ್ಕೊಂಡಿದ್ದೀನಿ. ಅಷ್ಟೇನು ಕಲೆಕ್ಷನ್ ಇಲ್ಲ, ಸ್ವಲ್ಪನೇ ಕಲೆಕ್ಷನ್ ಇರೋದು. ಎಲ್ಲ ಸಹ ಮಡ್ಚಿಟ್ಕೊಂಡಿದ್ದೀನಿ. ಮೇಲ್ಗಡೆ ಎಲ್ಲ ಸ್ಟಿಚಿಂಗ್ ಮಾಡಿಸಿರುವಂತಹ ಡ್ರೆಸ್ಗಳು. ಮತ್ತು ಇಲ್ಲೊಂದು ಸ್ವಲ್ಪ ಟಾಪ್ಸು, ಒಂದೆರಡು ಮೂರು ಇದ್ದಾವೆ ಅಷ್ಟೇ ನನ್ನ ಹತ್ರ ಟಾಪ್ಸು. ಅವನ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ, ಡೈಲಿ ಯೂಸ್ ಮಾಡೋ ಅಂಥವು. ಈ ಕಡೆ ಸ್ಯಾರಿ ಸ್ವಲ್ಪ ಹ್ಯಾಂಗರ್ಗೆ ಹಾಕಿರಲಿಲ್ಲ, ಅದೆಲ್ಲ ಡೈಲಿ ವೇರ್ ಮಾಡೋ ಅಂಥದ್ದು, ಯಾವಾಗಾದರೂ ಫಂಕ್ಷನ್ಗಳಿಗೆ ಹೋಗಬೇಕಾದ್ರೆ ಅದೆಲ್ಲ ಇಲ್ಲಿಟ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Thank you.